Hello, welcome back to Fi Times. ಇವತ್ತು ನಾನು ಬಂದಿದ್ದೀನಿ New Friends commercial dealer showroom. ಇದು ಶೋರೂಮ್ ಬಂದ್ಬಿಟ್ಟು near Sathagalli bus stand, ring road. ಇಲ್ಲಿ ಅರೌಂಡ್ ನಿಮ್ಗೆ 20ರಿಂದ 30 ವೆಹಿಕಲ್ಸ್ ಇದೆ. ಎಲ್ಲ COMMERCIAL GOODS ವೆಹಿಕಲ್ಸೇ ಸಿಗುತ್ತೆ. ಬೊಲೆರೋ, ashok Leyland plus ನಿಮ್ಗೆ tata ace ಆ ಥರ ಎಲ್ಲ ವೆಹಿಕಲ್ ಸಿಗುತ್ತೆ. ಒಳಗಡೆ ಹೋಗಿ ನಮ್ಮ ಜೊತೆಗೆ ಶೋರೂಮ್ ಓನರ್ ಜಾಯ್ನ್ ಆಗ್ತಾರೆ. ಅದಕ್ಕಿಂತ ಮುಂಚೆ ನಮ್ಮ ಚಾನಲ್ಗೆ ಫಸ್ಟ್ ಟೈಮ್ ಬಂದರೆ ಲೈಕ್ ಮತ್ತೆ ಸಬ್ಸ್ಕ್ರೈಬ್ ಮಾಡಿ. ನಾವು commercial vehicles New Friends commercial dealer ಹತ್ರ ಬಂದಿದ್ವಿ. ಒಳಗಡೆ ಹೋಗೋಣ, ನಮ್ಮ ಜೊತೆಗೆ ಶೋರೂಮ್ ಓನರ್ ಜಾಯ್ನ್ ಆಗ್ತಾರ, ಅವ್ರಿಗೆ ಕೇಳೋಣ ಇಲ್ಲಿ ತಗೊಂಡ್ರೆ ಏನು ಬೆನಿಫಿಟ್ ಇದೆ ಅಂತ.
ಬಾರ ನೀನು. ಎಲ್ಲ ನೀನು ಶಿಷ್ಯ.
ಸರ್, ಅಸ್ಸಲಾಮು ಅಲೈಕುಮ್. ಖೈರಿಯತ್? ಹಮಾರ ನಮ್ಮದು Fi Times ಕಡೆಯಿಂದ ನಾವು ಬಂದಿದ್ವಿ ಇಲ್ಲಿ ಅರೌಂಡ್ ನಿಮ್ಮದು ಗೂಡ್ಸ್ ವೆಹಿಕಲ್ದು ರಿವ್ಯೂ ಮಾಡೋಕ್ಕೆ.
ಹಾಂ
ನಿಮ್ಮ ಶೋರೂಮ್ ನೇಮ್ ಪ್ಲಸ್ ನಿಮ್ಮ ಏನೇನು ಬೆನಿಫಿಟ್ ಇದೆ ಅಂತ ನಮ್ಮ ವ್ಯೂವರ್ಸ್ಗೆ ಹೇಳಿ ಸರ್.
ಸರ್, ನಮ್ಮ ಶೋರೂಮ್ ಹೆಸರು ಬಂದು New Friends ಅಂದ್ಬಿಟ್ಟು.
ಓಕೆ
ನಮ್ಮರಲ್ಲಿ ಬಂದು Ashok Leyland, Bolero pickup, Tata Ace 3 ವರ್ಷ ಗಾಡಿಗಳು ಸಿಗುತ್ತೆ ಸೆಕೆಂಡ್ಸಲ್ಲಿ.
okay okay ಓಕೆ. ಎಲ್ಲ ಸೆಕೆಂಡ್ಸ್ ಡೀಲ್ ಮಾಡ್ತೀರಾ?
ಸೆಕೆಂಡ್
ಎಕ್ಸ್ಚೇಂಜ್ ಅನ್ನ ಮಾಡ್ಕೊಡ್ತೀರಾ ಸರ್?
ಹ್ಞೂ ಕೊಡಿ. ಹಾಂ, ಅದೇ COMMERCIAL vehicles ಬಂದು.
ಓಕೆ, ಬರೀ COMMERCIAL ಡೀಲ್ ಮಾಡ್ತೀರಾ? ಓಕೆ, ಲೋನ್ಸ್ ಆಪ್ಷನ್ಸ್ ಎಲ್ಲ ಇದೆ ಸರ್?
ಹಾಂ, Loan option ಎಲ್ಲ ಇದೆ, ಏನು ಸಮಸ್ಯೆ ಇಲ್ಲ ಸರ್.
ಏನು ಬಜೆಟ್ನಿಂದ ಇದೆ ಸರ್ ವೆಹಿಕಲ್ಸ್?
3 ಲಕ್ಷದಿಂದ ಬಂದು 7-8 ಲಕ್ಷ ರೂಪಾಯಿ ಗಂಟನೂ ಇದೆ.
ಓಕೆ, ಮಿನಿಮಮ್ 3 ಲ್ಯಾಕ್ಸ್ನಿಂದ ನಿಮ್ಗೆ COMMERCIAL vehicle goods ದೋಸ್ತ್ ಸಿಗ್ಬಿಡ್ತದೆ.
3 ಲ್ಯಾಕ್ಸಿಂದ commercial vehicle start ಆಗುತ್ತೆ. ಹಾಂ, ಸಿಗುತ್ತೆ.
ಓಕೆ, ಫಸ್ಟ್ ನಮ್ಗೆ ಯಾವುದು ರಿವ್ಯೂ ಮಾಡಿ ತೋರಿಸ್ತೀರಾ ಸರ್?
ತೋರ್ಸೋಣ ನೋಡಿ.
ಓಕೆ ಸರ್, ಟೋಟಲ್ ಎಷ್ಟು ಸ್ಟಾಕ್ ಇದೆ ಸರ್?
ನಮ್ಮ ಹತ್ರ ಒಂದು 25 ಗಾಡಿ ಇದೆ.
25 ಗಾಡಿ ಇದೆ. ಓಕೆ, ಬನ್ನಿ ಸರ್. ಫಸ್ಟ್ KA 04 registration ಯಾವುದು ಸರ್ ಇದು?
ಇದು ಬೊಲೆರೋ ಮ್ಯಾಕ್ಸಿ ಟ್ರಕ್ ಅಂದ್ಬಿಟ್ಟು.
Truck, maxi truck.
ಹಾಂ, ಇದು 2013.
Okay, 2013 sir ಇದು.
ಹಾಂ, Single ಓನರ್ಲಿದೆ.
Okay, owner sir? Single owner. ಎಷ್ಟು ರನ್ ಆಗಿದೆ ಸರ್ ಇದು?
ಹಾಂ, ಸೇಲ್ ಆಗಿದೆ. 3,60,000 ರೂಪಾಯಿ ಸೇಲ್ ಆಗಿದೆ.
ಸೇಲ್ ಆಗಿಬಿಟ್ಟಿದೆ.
ನೆನ್ನೆ ಕೊಟ್ಟಿದ್ದೀನಿ.
ಓಕೆ ಓಕೆ, ಈ ಥರನ ವೆಹಿಕಲ್ ಸಿಗುತ್ತೆ ನಿಮ್ಗೆ.
ಹ್ಞೂ, ಈ ಥರ ಸಿಗುತ್ತೆ.
ಓಕೆ, ನೆಕ್ಸ್ಟ್ ಯಾವುದು ತೋರಿಸ್ತೀರಾ ಸರ್?
ಇದು ಬಂದು 2019.
K02 Registration. ಯಾವುದು ಸರ್ ಇದು?
ಇದು ashok Leyland Dost 4 ಬೋಲ್ಟು.
ದೋಸ್ತ್. ಓಕೆ, ಯಾವ ಮಾಡಲ್ ಸರ್ ಇದು?
2019.
ಓಕೆ, ಇದು ಬ್ಯಾಕ್ ಸೈಡ್ ಇದು ಇದೆ ಅಲ್ಲ, ಕ್ಯಾಬಿನ್ ಇದೆ, ಕಂಟೈನರ್ ಇದೆ.
ಕಂಟೈನರ್.
ಓಕೆ, ಸೇಫ್ಟಿ ಗಿಫ್ಟ್ ಸೆಕ್ಯೂರಿಟಿ ಇದೆ. ಏನ್ ಸರ್ ಮಾಡಲ್ ಇದು?
2019.
2019 ಮಾಡಲ್ ನೋಡ್ತಾ ಇರ್ಬೋದು.
ಹಾಂ, ಇದು ಸಿಂಗಲ್ ಓನರು.
ಸಿಂಗಲ್ ಓನರ್. ಎಷ್ಟು ರನ್ ಆಗಿದೆ ಸರ್ ಇದು?
ಇದು 1,05,000 ಏನೋ ಓಡಿದೆ. 5,000 ಓಡಿದೆ.
1,05,000 ರನ್ ಆಗಿದೆ. ಓಕೆ, ಏನ್ ಹೇಳ್ತಾ ಇದ್ದೀರಾ ಸರ್ ಇದು price?
ಇದು ಒಂದು 6 ಲಕ್ಷ ರೂಪಾಯಿಗೆ ಆಯ್ತಿದೆ sir.
4 lakhs.
ಹಾಂ, 6.
Suppose loan 6 lakhs. Suppose loan ಅಂದ್ರೆ ಎಷ್ಟು ಪರ್ಸೆಂಟ್ ಲೋನ್ ಆಗ್ಬೋದು ಇದಕ್ಕೆ?
ಒಂದು 5.5 ಲಕ್ಷ ರೂಪಾಯಿ ಲೋನ್ ಆಗುತ್ತೆ.
5.5 ಲಕ್ಷ ಲೋನ್ ಆಗುತ್ತೆ. ಬರೀ 50,000 ತಗೊಂಡ್ ಬಂದ್ರೆ ನೀವು ತಗೊಂಡ್ ಹೋಗ್ಬೋದು.
50,000 ತಗೊಂಬಂದ್ರೆ ಗಾಡಿ ಕೊಡ್ಬೋದು. ಹಾಂ, 19.
2019 model. Okay, first owner ಅಲ್ಲ sir?
First owner, fresh document, ಎಲ್ಲ ಫ್ರೆಶ್.
okay, ಎಲ್ಲ FC insurance ಎಲ್ಲ ಇದೆ. Okay, next
ಇದು 2020.
2000 K51 registration, 2020 model ನೋಡ್ತಾ ಇರ್ಬೋದು. ಓಕೆ, ಏನ್ ಮಾಡಲ್ ಇದು? ಓನರ್ ಸರ್ ಇದು?
ಇದು single owner.
Single owner. Okay, ಇದು ಜಸ್ಟ್ ಪ್ಲೇನ್ ಇದೆ ಅಲ್ಲ ಇದರಲ್ಲಿ?
ಇದು ಬಾಡಿ ಕಟ್ಕೊಡ್ತೀನಿ.
ಓಕೆ, ಬಾಡಿ ಕಟ್ಕೊಡ್ತೀರಾ? ಓಕೆ, ಏನ್ ಸರ್ ಇದು ಎಷ್ಟು ರನ್ ಆಗಿದೆ ಇದು?
ಇದು ಬರೀ 69,000 ಓಡಿದೆ.
69,000 ರನ್ ಆಗಿದೆ. ಬೇಕಿದ್ರೆ ಶೋರೂಮ್ ಹಿಸ್ಟ್ರಿ ಇರುತ್ತೆ, ಚೆಕ್ ಮಾಡ್ಕೋಬಹುದು.
ಹೌದು.
ನೋಡ್ತಾ ಇರ್ಬೋದು, ಟೈರ್ ಕಂಡೀಷನ್ ಅನ್ನ ನೋಡ್ತಾ ಇರ್ಬೋದು. 40 to 50% tyre ಇದೆ. ಏನ್ ಹೇಳ್ತಾ ಇದ್ದೀರಾ ಸರ್ ಇದು ಪ್ರೈಸ್?
ಇದು ಒಂದು 6.25 ಲಕ್ಷ ರೂಪಾಯಿಗೆ ಆಗುತ್ತೆ sir.
6,50,000 price quote ಮಾಡಿದ್ದಾರೆ.
625.
625 price quote ಮಾಡಿದ್ದಾರೆ.
ವಿತ್ ಬಾಡಿ ಕಟ್ಕೊಡ್ತೀನಿ.
ಬಾಡಿ ಕಟ್ಕೊಡ್ತಾರ, ನೋಡ್ತಾ ಇರ್ಬೋದು. ಸಪೋಸ್ ಲೋನ್ಗೆ ಹೋಗಿದ್ರೆ ಎಷ್ಟು ಪರ್ಸೆಂಟ್ ಲೋನ್ ಆಗ್ಬೋದು ಸರ್ ಇದು?
ಇದಕ್ಕೂ ಒಂದು 5.5 5.75 ಸಿಗುತ್ತೆ, ಏನು ಸಮಸ್ಯೆ ಇಲ್ಲ.
ಬರೀ 1 ಲಕ್ಷ ತಗೊಂಡ್ ಬಂದ್ರೆ ನಿಮ್ಗೆ ಇದನ್ನ ತಗೊಂಡ್ ಹೋಗ್ಬೋದು. 20 ಮಾಡೆಲ್, ಸಿಂಗಲ್ ಓನರ್ ಗಾಡಿ, ಬರೀ 60, ಎಷ್ಟು ರನ್ ಆಗಿದೆ ಇದು?
69.
69 ರನ್ ಆಗಿದೆ. ನೋಡ್ತಾ ಇರ್ಬೋದು, ಒಳ್ಳೆ ಕಂಡೀಷನ್ ಅಲ್ಲಿ ಇದೆ. ನೆಕ್ಸ್ಟ್ K09 registration ಇನ್ನೊಂದು, ಇದು
ಇದು 22.
2022 ಮಾಡೆಲ್ ನೋಡ್ತಾ ಇರ್ಬೋದು. ಇದು ಯಾವ ಗಾಡಿ ಸರ್? ದೋಸ್ತ್ ಇದು?
ಇದು bada dost.
bada dost.
ಹಾಂ,
ಓಕೆ, bada dost ನೋಡ್ತಾ ಇರ್ಬೋದು. ಎಷ್ಟು ರನ್ ಆಗಿದೆ ಸರ್ ಇದು?
ಇದು 1 ಲಕ್ಷ ಓಡಿದೆ ಸರ್.
1 ಲಕ್ಷ ಓಡಿದೆ. ನೋಡ್ತಾ ಇರ್ಬೋದು ಟೈರ್ ಕಂಡೀಷನ್ ಅನ್ನ. ನಿಮ್ಗೆ ಒಂದು 30 to 40% tyre ಇದೆ. ಎಲ್ಲ ಗಾಡಿ ಕಂಡೀಷನ್ ಸೂಪರ್ ಆಗಿದೆ.
ಇದಕ್ಕೆ 4 ಟೈರು ಹೊಸದಾಗಿ ಕೊಡ್ತೀನಿ.
ಇದು ಟೈರ್ ಹೊಸ ಚೇಂಜ್ ಮಾಡ್ಕೊಡ್ತಾರಂತ ಬಡಾ ದೋಸ್ತ್ಗೆ. ನೋಡ್ತಾ ಇರ್ಬೋದು. ಓನರ್ ಸರ್ ಇದು?
ಇದು ಸಿಂಗಲ್ ಓನರ್ ಇದೆ.
ಸಿಂಗಲ್ ಓನರ್. ನೀವು ತಗೊಂಡ್ರೆ ಸೆಕೆಂಡ್ ಓನರ್ ಆಗ್ತೀರಾ. ಏನ್ ಹೇಳ್ತಾ ಇದ್ದೀರಾ ಪ್ರೈಸ್ ಇದು?
ಇದು ಒಂದು 8.25 ಫೈನಲ್ ಅಂತ ಇದೀನಿ. ಒಂದು 8 ಲಕ್ಷ ರೂಪಾಯಿ ಬಂದರೆ ಕೊಡ್ತೀನಿ sir.
Okay, 8 lakh final price quote ಮಾಡಿದ್ದಾರೆ. ಬಂದು ಮಾತಾಡಿದ್ರೆ ಹೆಚ್ಚು ಕಡಿಮೆ ಆಗುತ್ತೆ.
ಹೆಚ್ಚು ಕಡಿಮೆ ಕೊಡ್ತೀನಿ.
ಪ್ಲಸ್ ಲೋನ್ ಎಷ್ಟಾಗ್ಬೋದು ಸರ್ ಇದು?
ಲೋನ್ 7,750 ಆಗುತ್ತೆ.
ಬರೀ 50,000 ತಗೊಂಡ್ ಬಂದ್ರೆ ನಿಮ್ಗೆ bada dost ಸಿಗುತ್ತೆ. ನೋಡ್ತಾ ಇರ್ಬೋದು, ಹೊಸ ಟೈರ್ ಹಾಕಿ ಕೊಡ್ತಾರೆ, ಟೈರ್ದು ಟೆನ್ಷನ್ ಇಲ್ಲ. ಪ್ಲಸ್ ಜನರಲ್ ಚೆಕಪ್ ಇರುತ್ತೆ. ಪ್ಲಸ್ ಇಲ್ಲಿ ಕ್ಯಾಶ್ ಡಿಸ್ಕೌಂಟ್ ಅನ್ನೋ ಒಂದು ಸ್ಕೀಮ್ ಇದೆ, ಅದನ್ನ ಕೇಳೋಣ. ಪ್ಲಸ್ ನೆಕ್ಸ್ಟ್ ಯಾವ್ದು ಹೇಳ್ತೀರಾ ಸರ್? K45 registration ನೋಡ್ತಾ ಇರ್ಬೋದು.
ಇದು 2019.
2019 ದೋಸ್ತ್ LS ಇದು. ಓಕೆ, ನೋಡ್ತಾ ಇರ್ಬೋದು.
ಇದು ಸಿಂಗಲ್ ಓನರ್ ಗಾಡಿ.
ಇದು ಸಿಂಗಲ್ ಓನರ್. ನೀವು ತಗೊಂಡ್ರೆ ಸೆಕೆಂಡ್ ಓನರ್ ಆಗ್ತೀರಾ. ಗಾಡಿ ಕಂಡೀಷನ್ ನೋಡ್ತಾ ಇರ್ಬೋದು, ಬಾಡಿ ಲೈನ್ ಎಲ್ಲ ಚೆನ್ನಾಗಿದೆ. ಟೈರ್ ಕಂಡೀಷನ್ ಅನ್ನ ನೋಡ್ತಾ ಇರ್ಬೋದು, ಒಳ್ಳೆ ಕಂಡೀಷನ್ ಅಲ್ಲಿ ಇದೆ ಗಾಡಿ. ಎಷ್ಟು ರನ್ ಆಗಿದೆ ಸರ್ ಇದು?
ಇದು 60,000 ಓಡಿದೆ ಸರ್.
60,000 ರನ್ ಆಗಿದೆ. ಜೆನ್ಯೂನ್ ರೀಡಿಂಗ್ ಸರ್ ಇದು.
ಜಿನ್ಯನ್ ರೀಡಿಂಗ್ ಹೋಗ್ಬಿಟ್ಟು ಶೋರೂಮಲ್ಲಿ ಟೆಸ್ಟ್ ಮಾಡಿಸ್ಕೊಳ್ಳಿ, ಏನು ಸಮಸ್ಯೆ ಇಲ್ಲ.
ನೀವು ಬೇಕಿದ್ರೆ ಶೋರೂಮ್ ನಲ್ಲಿ ಚೆಕ್ ಮಾಡ್ಕೋಬಹುದು. ನೋಡ್ತಾ ಇರ್ಬೋದು. ಇದು ಏನ್ ಹೇಳ್ತಾ ಇದ್ದೀರಾ ಸರ್ ಪ್ರೈಸ್?
ಇದು ಒಂದು 6 ಲಕ್ಷ ರೂಪಾಯಿ ಆಗುತ್ತೆ ಸರ್. ಇದು 6 6.
ಎಷ್ಟು? 6 ಲಕ್ಷ. ನೋಡ್ತಾ ಇರ್ಬೋದು. ಸ್ವಲ್ಪ ಬಂದ್ರೆ ಮಾತಾಡಿದ್ರೆ ಹೆಚ್ಚು ಕಡಿಮೆ ಆಗುತ್ತೆ. ಲೋನ್ ಅಂದ್ರೆ ಎಷ್ಟು ಪರ್ಸೆಂಟ್ ಆಗ್ಬೋದು ಸರ್ ಲೋನ್ ಇದು?
ಇದಕ್ಕೂ ಒಂದು 5.5 ಆಗುತ್ತೆ.
5.5 ಲೋನ್ ಆಗುತ್ತೆ. ಜಸ್ಟ್ 50,000 ತಗೊಂಡ್ ಬಂದ್ರೆ ನಿಮ್ಗೆ ದೋಸ್ತ್ LS ಗಾಡಿ ಸಿಗುತ್ತೆ. ಪ್ಲಸ್ ನೆಕ್ಸ್ಟ್ K44 registration ನೋಡ್ತಾ ಇರ್ಬೋದು. ಯಾವ್ದು ಮಾಡಲ್ ಸರ್ ಇದು?
ಇದು 2017.
2017 ಮಾಡಲ್. ಸ್ವಲ್ಪ ಕಡಿಮೆ ನೋಡ್ಬೇಕಂದ್ರೆ ನೋಡ್ತಾ ಇರ್ಬೋದು, ವೆಲ್ ಕ್ಲೀನ್ ಇದೆ ಗಾಡಿ.
ಗಾಡಿ ಕಂಡೀಷನ್ ಅನ್ನ ನೋಡ್ತಾ ಇರ್ಬೋದು.
ಬಟ್ಟು
ಓನರ್ ಸರ್ ಇದು?
ಇದು ಸೆಕೆಂಡ್ ಓನರ್ಲಿದೆ.
ಸೆಕೆಂಡ್ ಓನರ್, ನೀವು ತಗೊಂಡ್ರೆ ಥರ್ಡ್ ಓನರ್ ಆಗ್ತೀರಾ. ಏನು ಹೇಳ್ತಾ ಇದ್ದೀರಾ ಸರ್ price?
ಇದು 475ಗೆ ಕೊಡ್ತೀನಿ ಸರ್. ಹ್ಞೂ,
4,75,000 price quote ಮಾಡಿದ್ದಾರೆ. ಬಂದು ಮಾತಾಡಿದ್ರೆ ಹೆಚ್ಚು ಕಡಿಮೆ ಆಗುತ್ತೆ ಸರ್.
ಮಾತಾಡು.
ಸಪೋಸ್ ಲೋನ್ ಅಂದ್ರೆ ಲೋನ್ ಆಗುತ್ತೆ ಸರ್ ಇದಕ್ಕೆ?
ಇದಕ್ಕೂ 4.5 ಗಂಟೆ ಸಿಗುತ್ತೆ, ಏನು ಸಮಸ್ಯೆ ಇಲ್ಲ.
ಓಕೆ, ಬರೀ 70,000 ತೊಗೊಂಡ್ ಬಂದ್ರೆ ಇದನ್ನ ತೊಗೊಂಡು ಹೋಗ್ಬೋದು ನೀವು. ನೆಕ್ಸ್ಟ್ K09 registration ಇದು 2022 ಮಾಡಲ್ ನೋಡ್ತಾ ಇರ್ಬೋದು.
ಇದು 22 22. ಏನೇ 22 ಸರ್ ಬೈನೇ, 22 ಸೇ ಬರೀ 5,000 ರನ್ ಆಗಿದೆ ಅಷ್ಟೇ.
ಬರೀ 5,000 ರನ್ ಆಗಿದೆ ನೋಡ್ತಾ ಇರ್ಬೋದು. ಶೋರೂಮ್ ಕಂಡೀಷನ್ ಅಲ್ಲಿ ಇದೆ ಗಾಡಿ, ವೆಲ್ ಕಂಡೀಷನ್. ಏನೇ ಸರ್ bada dost ಸರ್ ಇದು?
ಹಾಂ, bada dost ಸೇವಿ.
bada dost ನೋಡ್ತಾ ಇರ್ಬೋದು. ಇಂಟೀರಿಯರ್ ಅನ್ನ ಕ್ಲೀನ್ ಇದೆ, ವೆಲ್ ಕ್ಲೀನ್ ಕಂಡೀಷನ್ ಅಲ್ಲಿ ಇದೆ. ಓಕೆ, ಟೈರ್ ಕಂಡೀಷನ್ ಅನ್ನ ನೋಡ್ತಾ ಇರ್ಬೋದು. ಇದು ಬುಕ್ಕಿಂಗ್ ಆಗ್ಬಿಟ್ಟಿದೆ ಆಲ್ರೆಡಿ. ಎಷ್ಟಕ್ಕೆ ಸರ್?
8.60ಕ್ಕಾಗಿದೆ.
ಓಕೆ, ಬರೀ 5,000 ರನ್ ಆಗಿದೆ.
ಬರೀ 5,000 ಓಡಿದೆ ಅಷ್ಟೇ.
ಇದು ಶೋರೂಮ್ ಪ್ರೈಸ್ ಏನಿದೆ ಸರ್ ಇದು?
ಶೋರೂಮ್ ಪ್ರೈಸ್ ಬಂದು ನಿಮಗೆ 11 ಚಿಲ್ಲರೆ ಆಗ್ಬೋದು ಸರ್.
ಓಕೆ, 11 ಲ್ಯಾಕ್ಸ್ ಶೋರೂಮ್ ಇದೆ.
ಹಾಂ, ಇದು ಸೈಡ್ ಬಾಡಿ ಎಲ್ಲ ಕಟ್ಟಿದ್ರೆ ಎಲ್ಲ ಮುಂದೆ ಎಕ್ಸಸ್ ಆಗುತ್ತಲ್ಲ.
ಇಲ್ಲಿ 8 ಲ್ಯಾಕ್ಸ್ ಆಗ್ಬಿಟ್ಟಿದೆ, ಎಲ್ಲ ಆಗಿದೆ. ಓಕೆ, ನೆಕ್ಸ್ಟ್ KA 11 registration ನೋಡ್ತಾ ಇರ್ಬೋದು.
ಇದು 22.
ಬುಲ್ಲೋರೋ ಇದು 22 ಮಾಡಲ್ ನೋಡ್ತಾ ಇರ್ಬೋದು. ವೆಲ್ ಕ್ಲೀನ್ ವೆಲ್ ಕಂಡೀಷನ್ ಇದೆ. ಟೈರ್ ಕಂಡೀಷನ್ ಅನ್ನ ನೋಡ್ತಾ ಇರ್ಬೋದು.
ಇದು ಟೈರ್ 4 ಹೊಸದು ಹಾಕ್ಕೊಡ್ತೀನಿ.
ಇದು ಟೈರ್ ಟೆನ್ಷನ್ ಇಲ್ಲ ನಿಮ್ಗೆ, ಟೈರ್ ಫ್ಲಾಟ್ ಇದೆ ಅಂತ ಟೆನ್ಷನ್ ತಗೋಬೇಡಿ, ಹೊಸ ಟೈರ್ ಹಾಕೊಡ್ತಾರೆ ಇವರು. ನೋಡ್ತಾ ಇರ್ಬೋದು ಇಂಟೀರಿಯರ್ ಅನ್ನ. ಎಷ್ಟು ರನ್ ಆಗಿದೆ ಸರ್ ಇದು?
55,000 ಏನೋ ಓಡಿದೆ ಅಷ್ಟೇ ಇದು.
55,000 ರನ್ ಆಗಿದೆ. ವೆಲ್ ಕ್ಲೀನ್ ವೆಲ್ ಮೇಂಟೈನ್ ಮಾಡಿದ್ದಾರೆ. ಓನರ್ ಸರ್ ಇದು?
Single owner.
ಇದು ಸಿಂಗಲ್ ಓನರ್, ನೀವು ತಗೊಂಡ್ರೆ ಸೆಕೆಂಡ್ ಓನರ್ ಆಗ್ತೀರಾ. ಏನ್ ಹೇಳ್ತಾ ಇದ್ದೀರಾ ಸರ್ ಪ್ರೈಸ್ ಇದು?
ಇದು ಒಂದು 7.5ಗೆಲ್ಲ ಆಗುತ್ತೆ ಸರ್.
ಇದು 7.5.
ಫ್ರೆಶ್ ಡಾಕ್ಯುಮೆಂಟು, 4 tyre brand new, 7.5ಗೆ ಆಗುತ್ತೆ.
Okay, 7.5 price quote ಮಾಡಿದ್ದಾರೆ. ಬಂದು ಮಾತಾಡಿದ್ರೆ ಹೆಚ್ಚು ಕಡಿಮೆ ಆಗುತ್ತೆ. ಹೊಸ 4 ಟೈರ್ ಹಾಕೊಡ್ತಾರ, ಎಲ್ಲ documents A1 A to Z clear ಮಾಡ್ಕೊಡ್ತಾರ sir. Next K04 registration
by BC ಬನ್ನಿ ಸರ್ ಹೆಚ್ಚಿಸಿ. ಹಾಂ ಹಾಂ,
Dost LS 2021 model ನೋಡ್ತಾ ಇರ್ಬೋದು. ಓನರ್ ಸರ್ ಇದು?
ಇದು 2021.
21. ಓಕೆ, ಇದು ಬುಕ್ಕಿಂಗ್ ಆಗ್ಬಿಟ್ಟಿದೆ ನೋಡ್ತಾ ಇರ್ಬೋದು.
ಇದು ಸೇಲ್ ಆಗಿದೆ, ಇದು ಬುಕ್ ಆಗಿದೆ.
ಒಳ್ಳೆ ಗಾಡಿ ಬುಕ್ ಆಗ್ಬಿಟ್ಟಿದೆ ಅಂತ. ಎಷ್ಟಿಗೆ ಆಗಿದೆ ಸರ್ ಇದು?
ಇದು 6.75ಕ್ಕಾಗಿದೆ ಸರ್.
ಬರೀ 6,75,000ಗೆ ಗಾಡಿ ಬುಕ್ ಆಗ್ಬಿಟ್ಟಿದೆ.
21 21 ಮಾಡಲು,
21 ಮಾಡಲ್ ನೋಡ್ತಾ ಇರ್ಬೋದು. ಓಕೆ, ನೆಕ್ಸ್ಟ್ ನೋಡೋಣ ಬನ್ನಿ. K09 registration ನೋಡ್ತಾ ಇರ್ಬೋದು. ಯಾವ ಮಾಡಲ್ ಸರ್ ಇದು?
2018.
2018 ಮಾಡಲ್ ನೋಡಿ. ನಿಮ್ಗೆ ಸ್ವಲ್ಪ ಕಡಿಮೆ ಬಜೆಟ್ನಲ್ಲಿ ಲೋ ಮಾಡಲ್ದು ಬೇಕಂದ್ರೆ ಏನೋ ಇದೆ. ಏನ್ ಹೇಳ್ತಾ ಇದ್ದೀರಾ ಸರ್ ಇದು ಪ್ರೈಸ್?
ಇದು ಒಂದು 5.5 5.5 ಹೊತ್ತಿಗೆಲ್ಲ ಹಾಕ್ಕೊಡ್ತೀನಿ ಸರ್.
ಬರೀ 5.5 ಲಕ್ಷಕ್ಕೆ ಕೊಡ್ತಾರ. 5.5 ಎಲ್ಲ ರೆಡಿ ಇದೆ. ನೋಡ್ತಾ ಇರ್ಬೋದು, ಇಂಟೀರಿಯರ್ ಅನ್ನ ನೋಡ್ತಾ ಇರ್ಬೋದು. ಎಷ್ಟು ರನ್ ಆಗಿದೆ ಸರ್ ಇದು?
ಇದು ಒಂದು ಸ್ವಲ್ಪ ಡೌಟ್ ಅಲ್ಲ. ಏ ಕೆತಾರನ್ ಹೋಗಯ್ಯ, ಕೆತಾರನ್ ಹೋಗಯ್ಯ, 1 ಲಕ್ಷ ಹೊಡಿದೆ
1 ಲಕ್ಷ ರನ್ ಆಗಿದೆ ನೋಡ್ತಾ ಇರ್ಬೋದು. ಗಾಡಿ ಕಂಡೀಷನ್ ಚೆನ್ನಾಗಿದೆ. ಟೈರ್ ಕಂಡೀಷನ್ ಅನ್ನ ನೋಡ್ತಾ ಇರ್ಬೋದು. ಒಂದು 40 to 50% tyre ಇದೆ.
Harish.
Okay, next K09 registration 2023 model ನೋಡ್ತಾ ಇರ್ಬೋದು. ಓನರ್ ಸರ್ ಇದು?
ಸಿಂಗಲ್ ಓನರ್ ಇದು.
ದೋಸ್ತ್ ಪ್ಲಸ್ LS ಇದು ಸಿಂಗಲ್ ಓನರ್ ನೋಡ್ತಾ ಇರ್ಬೋದು. ಟೈರ್ ಕಂಡೀಷನ್ ಅನ್ನ ನೋಡ್ತಾ ಇರ್ಬೋದು. 50 to 60% tyre ಇದೆ. ಒಳ್ಳೆ ಕಂಡೀಷನ್ ಅಲ್ಲಿ ಇದೆ ಗಾಡಿ. ಓನರ್ ಸರ್ ಇದು?
ಹಾಂ, ಒಂದು ಸಿಂಗಲ್ ಓನರು.
ಓನರ್ ಸಿಂಗಲ್ ಓನರ್, ನೀವು ತಗೊಂಡ್ರೆ ಸೆಕೆಂಡ್ ಓನರ್ ಆಗ್ತೀರಾ.
ಬರೀ 26,000 ಹೊಡಿದೆ. 26,000 ಹೊಡಿದೆ ಬರೀ ಅಷ್ಟೇ
26,000 ರನ್ ಆಗಿದೆ ಗಾಡಿ ಜಸ್ಟ್ ನೋಡ್ತಾ ಇರ್ಬೋದು. ಏನ್ ಹೇಳ್ತಾ ಇದ್ದೀರಾ ಪ್ರೈಸ್ ಇದು?
ಸರ್. ಒಂದು 7 ಲಕ್ಷ ರೂಪಾಯಿ ಮಾಡ್ಕೊಡ್ತೀನಿ.
7 ಲ್ಯಾಕ್ಸ್ ಪ್ರೈಸ್ ಕೋಟ್ ಮಾಡಿದ್ದಾರೆ. ಬಂದು ಮಾತಾಡಿದ್ರೆ ಹೆಚ್ಚು ಕಡಿಮೆ ಆಗುತ್ತೆ. ಸಪೋಸ್ ಲೋನ್ಗೆ ಹೋಗ್ಬೇಕಂದ್ರೆ ಎಷ್ಟಾಗ್ಬೋದು?
6.6 ಕಾಲು ಸಿಗುತ್ತೆ, ಏನು ಸಮಸ್ಯೆ ಇಲ್ಲ.
ಬರೀ 50,000 ತಗೊಂಡ್ ಬಂದ್ರೆ ಇದು 21 ಮಾಡಲ್ ಸಿಗುತ್ತೆ ನಿಮ್ಗೆ. ನೆಕ್ಸ್ಟ್ 23.
23
Okay, next 2017 model ನೋಡ್ತಾ ಇರ್ಬೋದು.
2017
K06 registration. Owner sir ಇದು?
ಸೆಕೆಂಡ್ ಓನರ್ ಇದೆ.
ಸೆಕೆಂಡ್ ಓನರ್, ನೀವು ತಗೊಂಡ್ರೆ ಥರ್ಡ್ ಓನರ್ ಆಗ್ತೀರಾ. ಗಾಡಿ ಕಂಡೀಷನ್ ಅನ್ನ ಚೆನ್ನಾಗಿದೆ, ಬಾಡಿ ಲೈನ್ ಅನ್ನ ಸೂಪರ್ ಆಗಿದೆ ನೋಡ್ತಾ ಇರ್ಬೋದು.
ಫ್ರೆಶ್ ಡಾಕ್ಯುಮೆಂಟ್
ಸಪೋಸ್ ನಿಮ್ಗೆ ಯಾವ್ದಾನ ಗಾಡಿ ಇಷ್ಟ ಆಗಿದ್ರೆ, ಬಜೆಟ್ನಲ್ಲಿ ಇದ್ರೆ ಬಂದು ಟೆಸ್ಟ್ ಡ್ರೈವ್ ಬುಕ್ ಮಾಡಿ. ಇದು near Sathagalli bus stand ring road ಹತ್ರ ಬರುತ್ತೆ. ಏನ್ ಹೇಳ್ತಾ ಇದ್ದೀರಾ ಸರ್ ಇದು ಪ್ರೈಸ್?
ಇದು 4.75 ಕೊಡ್ತೀನಿ ಸರ್ ಇದು.
475 ಪ್ರೈಸ್ ಕೋಟ್ ಮಾಡಿದ್ದಾರೆ, ಬಂದು ಮಾತಾಡಿದ್ರೆ ಫ್ರೆಶ್ ಡಾಕ್ಯುಮೆಂಟ್ಸ್ ಇದೆ, ನೋಡ್ತಾ ಇರ್ಬೋದು.
ಫ್ರೆಶ್ ಡಾಕ್ಯುಮೆಂಟ್, ಫ್ರೆಶ್ ಡಾಕ್ಯುಮೆಂಟು. ಹಾಂ,
ಏನಾನ ಸಪೋಸ್ ನಿಮ್ಗೆ ಇಷ್ಟ ಆಗಿದ್ರೆ ಬಂದು New Friends commercial ಶೋರೂಮ್ಗೆ ಬನ್ನಿ, ಟೆಸ್ಟ್ ಡ್ರೈವ್ ಬುಕ್ ಮಾಡಿ. ಇದು ಲೋನ್ಗೆ ಹೋಗಿದ್ರೆ ಎಷ್ಟು ಪರ್ಸೆಂಟ್ ಆಗ್ಬೋದು ಸರ್ ಲೋನ್ ಇದು?
4 ಲಕ್ಷ ರೂಪಾಯಿ ಲೋನ್ ಆಗುತ್ತೆ.
4 ಲಕ್ಷ ಲೋನ್ ಆಗುತ್ತೆ. ಎಲ್ಲ ತರ ನಿಮ್ಗೆ 80 to 70% ಲೋನೇ ಮಾಡ್ಕೊಡ್ತಾರ. 2019 model, K 53 registration, owner sir?
Single owner.
Single owner. ನೀವು ತಗೊಂಡ್ರೆ ಸೆಕೆಂಡ್ ಓನರ್ ಆಗ್ತೀರಾ. ಗಾಡಿ ಕಂಡೀಷನ್ ಸೂಪರ್ ಆಗಿದೆ. ಟೈರ್ ಕಂಡೀಷನ್ ಅನ್ನು ನೋಡ್ತಾ ಇರ್ಬೋದು, 60 to 70% tyre ಇದೆ. ಬಾಡಿ ಲೈನ್ ಅನ್ನ ಸೂಪರ್ ಆಗಿದೆ. ಬುಲ್ಲೋರೋ ನಿಮ್ಗೆ ಏನಾನ ಗುಡ್ಸ್ ನೋಡ್ತಾ ಇದ್ರೆ ಬನ್ನಿ. ಸಿಂಗಲ್ ಓನರ್ ಅಲ್ಲ ಸರ್ ಇದು?
Single owner.
Single owner ನೋಡ್ತಾ ಇರ್ಬೋದು. ವೆಲ್ ಕ್ಲೀನ್, ವೆಲ್ ಕಂಡೀಷನ್ ಇದೆ ಗಾಡಿ. ಏನ್ ಹೇಳ್ತಾ ಇದ್ದೀರಾ ಸರ್ ಇದು ಪ್ರೈಸ್?
ಒಂದು ಏಳು ಏಳು ಕಾಲ್ಗೆಲ್ಲ ಆಗುತ್ತೆ ಸರ್.
ಇದು 7.25ಗೆ ಹೇಳ್ತಾ ಇದ್ದಾರೆ.
ಒಂದು
ಸ್ವಲ್ಪ ಬಂದ್ ಮಾತಾಡಿದ್ರೆ ಹೆಚ್ಚು ಕಡಿಮೆ ಆಗುತ್ತೆ. ಲೋನ್ ಅಂದ್ರೆ?
ಲೋನ್ 6-6.5 ಲಕ್ಷ ರೂಪಾಯಿ ಸಿಗುತ್ತೆ, ಏನು ಸಮಸ್ಯೆ ಇಲ್ಲ.
ಬರೀ ಒಂದು 50,000 ತಗೊಂಡ್ ಬಂದ್ರೇನ ಇದನ್ನ ಬುಲೋರೋ ಪಿಕಪ್ ಅನ್ನ ಸಿಗ್ಬಿಡ್ತದೆ ನಿಮ್ಗೆ, ನೋಡ್ತಾ ಇರ್ಬೋದು. Next K 33 registration, model sir ಇದು?
2018.
2018 ಮಾಡಲ್ ನೋಡ್ತಾ ಇರ್ಬೋದು. ವೆಲ್ ಕ್ಲೀನ್, ವೆಲ್ ಕಂಡೀಷನ್ ಇದೆ. Owner sir?
ಇದು ಸೆಕೆಂಡ್, ಥರ್ಡ್ ಓನರ್ ಇದೆ, ಥರ್ಡ್ ಓನರ್ ಇದೆ.
ಥರ್ಡ್ ಓನರ್. ನೀವು ತಗೊಂಡ್ರೆ ಫೋರ್ತ್ ಓನರ್ ಆಗ್ತೀರಾ. ನೋಡ್ತಾ ಇರ್ಬೋದು, ವೆಲ್ ಕ್ಲೀನ್ ಇದೆ. ಇಂಟೀರಿಯರ್ ಅನ್ನ ನೋಡ್ತಾ ಇರ್ಬೋದು, ಗುಡ್ ಕಂಡೀಷನ್ ಅಲ್ಲಿ ಇದೆ. ಎಷ್ಟು ರನ್ ಆಗಿದೆ ಸರ್ ಇದು?
ಇದು 75,000 ಓಡಿದೆ.
75,000 ರನ್ ಆಗಿದೆ. ದೋಸ್ತ್ LS. ಏನ್ ಹೇಳ್ತಾ ಇದ್ದೀರಾ ಸರ್ ಪ್ರೈಸ್ ಇದು?
ಒಂದು 550ಗೆಲ್ಲ ಆಗುತ್ತೆ ಸರ್ ಇದು.
550 ಪ್ರೈಸ್ ಕೋಟ್ ಮಾಡಿದ್ದಾರೆ. ಬಂದ್ ಮಾತಾಡಿದ್ರೆ ಹೆಚ್ಚು ಕಡಿಮೆ ಆಗುತ್ತೆ. ಲೋನ್ ಅಂದ್ರೆ ಎಷ್ಟು ಪರ್ಸೆಂಟ್ ಆಗ್ಬೋದು ಲೋನ್?
ಒಂದು 5 ಲಕ್ಷ ರೂಪಾಯಿ ಲೋನ್ ಸಿಗುತ್ತೆ.
ಬರೀ 50,000 ತಗೊಂಡ್ ಬಂದ್ರೆ ಇದನ್ನ ತಗೊಂಡ್ ಹೋಗ್ಬೋದು ನೀವು. Next sir, next Jeeto K 11 registration ನೋಡ್ತಾ ಇರ್ಬೋದು. ಓನರ್ ಸರ್ ಇದು?
ಸಿಂಗಲ್ ಓನರ್ ಇದೆ.
Single owner, model?
2018.
2018, single owner. ಎಷ್ಟು ರನ್ ಆಗಿದೆ ಸರ್?
ಇದು ಒಂದು 55 ಓಡಿದೆ ಸರ್ ಅಷ್ಟೇ.
57?
55.
55 ರನ್ ಆಗಿದೆ. ನೋಡ್ತಾ ಇರ್ಬೋದು. ಜೀತೋ ಸ್ಮಾಲ್ ಗಾಡಿಯನ್ನ ನಾನು ನೋಡ್ತಾ ಇದ್ರೆ ಇದನ್ನ ನಿಮ್ಗ ಬೆಸ್ಟ್ ಗಾಡಿ. ಏನ್ ಹೇಳ್ತಾ ಇದ್ದೀರಾ ಸರ್ ಪ್ರೈಸ್ ಇದು?
ಒಂದು 250ಗೆಲ್ಲ ಕೊಡ್ತೀನಿ ಇದು.
ಎಷ್ಟು?
250.
250ಗೆ ಪ್ರೈಸ್ ಕೋಟ್ ಮಾಡಿದ್ದಾರೆ. ಬಂದ್ ಮಾತಾಡಿದ್ರೆ ಹೆಚ್ಚು ಕಡಿಮೆ ಆಗುತ್ತೆ. ಗುಡ್ ಕಂಡೀಷನ್ ಅಲ್ಲಿ ಇದೆ. ಸಿಂಗಲ್ ಓನರ್ ಗಾಡಿ. ಟೈರ್ ಕಂಡೀಷನ್ ನಾವು ನೋಡ್ತಾ ಇರ್ಬೋದು. ವೆಲ್ ಕ್ಲೀನ್, ವೆಲ್ ಮೇಂಟೈನ್ ಮಾಡಿದ್ದಾರೆ. Okay, next K 45 registration, Bolero pickup. Model sir ಇದು?
2018.
2018. Owner?
Single owner.
Single owner. ನೀವು ತಗೊಂಡ್ರೆ ಸೆಕೆಂಡ್ ಓನರ್ ಆಗ್ತೀರಾ. ವೆಲ್ ಕ್ಲೀನ್, ವೆಲ್ ಮೇಂಟೈನ್ ಮಾಡಿದ್ದಾರೆ ಗಾಡಿ. ನೋಡ್ತಾ ಇರ್ಬೋದು. ಟೈರ್ ಕಂಡೀಷನ್ ಅನ್ನ ಒಂದು 70 to 80% tyre ಇದೆ. ಏನಾನ ಬೊಲೆರೋ ನಿಮ್ಗ ಬೇಕಂದ್ರೆ ಬನ್ನಿ.
Fresh document.
Fresh documents. ಏನ್ ಹೇಳ್ತಾ ಇದ್ದೀರಾ ಪ್ರೈಸ್ ಇದು?
ಒಂದು 450ಗೆಲ್ಲ ಆಗುತ್ತೆ ಸರ್ ಇದು.
450ಗೆ ನಿಮ್ಗೆ 450 ಪ್ರೈಸ್ ಕೋಟ್ ಮಾಡಿದ್ದಾರೆ. ಬಂದ್ ಮಾತಾಡಿದ್ರೆ ಹೆಚ್ಚು ಕಡಿಮೆ ಆಗುತ್ತೆ. New Friends ಶೋರೂಮ್ ಇದು, near Sathagalli bus stand, ring road. Next K 66 registration ನೋಡ್ತಾ ಇರ್ಬೋದು. Model sir?
2019.
19, 2019 model. Owner?
ಇದು ಸೆಕೆಂಡ್ ಓನರ್ ಇದೆ.
Second owner. ನೀವು ತಗೊಂಡ್ರೆ ಥರ್ಡ್ ಓನರ್ ಆಗ್ತೀರಾ. ಗಾಡಿ ಕಂಡೀಷನ್ ನೋಡಿ, ಸೂಪರ್ ಆಗಿದೆ. ಏನಾನ ನಿಮ್ಗ ಬೇಕಂದ್ರೆ ಗೂಡ್ಸ್ ವೆಹಿಕಲ್ ಎಲ್ಲ ಮಾಡೆಲ್ದು ಎಲ್ಲ ಬಜೆಟ್ ನಲ್ಲಿ ನಿಮ್ಗೆ ವೆಹಿಕಲ್ ಸಿಗುತ್ತೆ. ನೋಡ್ತಾ ಇರ್ಬೋದು, ವೆಲ್ ಕ್ಲೀನ್, ವೆಲ್ ಮೇಂಟೈನ್ ಇದೆ ಗಾಡಿ. ನೋಡ್ತಾ ಇರ್ಬೋದು ಟೈರ್ ಕಂಡೀಷನ್ ಅನ್ನ. ಏನ್ ಹೇಳ್ತಾ ಇದ್ದೀರಾ ಸರ್ ಪ್ರೈಸ್ ಇದು?
ಇದು ಒಂದು 6 ಲ್ಯಾಕ್ಸ್ ಕೊಡ್ತೀನಿ ಸರ್.
6 ಲ್ಯಾಕ್ಸ್ ಪ್ರೈಸ್ ಕೋಟ್ ಮಾಡಿದ್ದಾರೆ. ಬಂದ್ ಮಾತಾಡಿದ್ರೆ ಹೆಚ್ಚು ಕಡಿಮೆ ಆಗುತ್ತೆ.
Next sir, Bada Dost K09 registration model sir?
Bada Dost. 22.
2022 model. ಎಲ್ಲ ರೆಡಿ ಇದೆ, ಜಸ್ಟ್ ನೀವು ತಗೋಬೇಕು, ಡ್ರೈವ್ ಮಾಡ್ತಾ ಇರ್ಬೇಕು. ನೋಡಿ, ಎಲ್ಲ ನಿಮ್ಗೆ ಗೂಡ್ಸ್ಗೆ ಏನೇನು ಬೇಕಾಗುತ್ತೆ ಎಲ್ಲ ಸ್ಟ್ಯಾಂಡ್ ಸ್ಟ್ಯಾಂಡ್ ಎಲ್ಲ ಮಾಡಿದ್ದಾರೆ. ನೋಡ್ತಾ ಇರ್ಬೋದು, ವೆಲ್ ಕ್ಲೀನ್ ವೆಲ್ ಮೇಂಟೈನ್ ಮಾಡಿದ್ದಾರೆ ಗಾಡಿ. ಸರ್, ಇದು ಓನರ್ ಸರ್?
Single owner.
ಇದು ಸಿಂಗಲ್ ಓನರ್. ನೀವು ತಗೊಂಡ್ರೆ ಸೆಕೆಂಡ್ ಓನರ್ ಆಗ್ತೀರಾ. ನೋಡ್ತಾ ಇರ್ಬೋದು, ವೆಲ್ ಕ್ಲೀನ್ ಇದೆ ಗಾಡಿ. ಏನ್ ಹೇಳ್ತಾ ಇದ್ದೀರಾ ಸರ್ ಇದು bada dost ಪ್ರೈಸ್?
ಇದು ಒಂದು ಎಂಟು ಕಾಲ್ಗೆಲ್ಲ ಹಾಕ್ಬಿಡ್ತೀನಿ ಸರ್ ಇದು.
ಎಷ್ಟು?
ಎಂಟು ಕಾಲು.
ಎಂಟು ಕಾಲು ಅಂದ್ರೆ 8,25,000 sir. ನೋಡಿ, 8,25,000. Loan ಅಂದ್ರೆ ಎಷ್ಟು ಪರ್ಸೆಂಟ್ ಆಗ್ಬೋದು?
ಒಂದು ಸೆವೆನ್, ಒಂದು 7 ಲಕ್ಷ ಗಂಟ ಸಿಗುತ್ತೆ. 7, 7.5 ಗಂಟನೂ ಸಿಗುತ್ತೆ.
ಓಕೆ, ಬರೀ ನೀವು 1 ಲಕ್ಷ ತಗೊಂಡ್ ಬಂದ್ರೆ bada dost ಸಿಗ್ಬೋದು ನಿಮ್ಗೆ. ಒಳ್ಳೆ ಗಾಡಿ ಇದೆ, ಒಳ್ಳೆ ಮೈಲೇಜ್ ಎಷ್ಟು ಬರ್ಬೋದು ಸರ್ ಇದು?
12 ಅನ್ನೋದು 12 ಹದಿಮೂರು ಕೊಡ್ತದೆ.
ಓಕೆ, ನೋಡ್ತಾ ಇರ್ಬೋದು. ನೆಕ್ಸ್ಟ್ K13 registration ನೋಡ್ತಾ ಇರ್ಬೋದು.
ಕೋಸಿ ಏನೇನಾ 5 ಬೋಲ್ಟ್.
ಯಾವ ಮಾಡಲ್ ಸರ್ ಇದು?
2018, 19 ರಿಜಿಸ್ಟ್ರೇಷನು.
18, ಮ್ಯಾನುಫ್ಯಾಕ್ಚರಿಂಗ್, 19 ರಿಜಿಸ್ಟ್ರೇಷನ್. ನೋಡ್ತಾ ಇರ್ಬೋದು, ವೆಲ್ ಕ್ಲೀನ್ ವೆಲ್ ಮೇಂಟೈನ್ ಮಾಡಿದ್ದಾರೆ ಗಾಡಿ. ನೋಡ್ತಾ ಇರ್ಬೋದು ಇದನ್ನ ashok Leyland. ಎಷ್ಟು ರನ್ ಆಗಿದೆ ಸರ್ ಇದು? ಎಷ್ಟು ರನ್ ಆಗಿದೆ?
ಇದು ಎಲ್ಲ 1 ಲಕ್ಷ, ಒಂದು ಒಂದು ಕಾಲು ಓಡಿರ್ತವೆ ಸರ್.
ನೋಡ್ತಾ ಇರ್ಬೋದು, ವೆಲ್ ಕ್ಲೀನ್ ವೆಲ್ ಮೇಂಟೈನ್ ಮಾಡಿದ್ದಾರೆ.
150.
1,50,000 ರನ್ ಆಗಿದೆ. ಏನು ಹೇಳ್ತಾ ಇದ್ದೀರಾ ಪ್ರೈಸ್ ಇದು?
ಸರ್, ಇದು ಒಂದು 5.5 ಕೊಡ್ತೀನಿ.
5.5 ಪ್ರೈಸ್ ಕೋಟ್ ಮಾಡಿದ್ದಾರೆ. ಬಂದು ಮಾತಾಡಿದ್ರೆ ಸ್ವಲ್ಪ ಹೆಚ್ಚು ಕಡಿಮೆ ಆಗುತ್ತಲ್ಲ ಸರ್?
5 ಬೋಲ್ಟ್ ಇದು. ಹಾಂ, ಸ್ಪೆಷಲ್.
ಓಕೆ, ಲೋನ್ ಅಂದ್ರೆ ಎಷ್ಟು ಪರ್ಸೆಂಟ್ ಆಗ್ಬೋದು ಲೋನ್?
ಒಂದು 5 ಲಕ್ಷ ರೂಪಾಯಿ ಲೋನ್ ಆಗುತ್ತೆ.
ಬರೀ 50,000 ರೂಪಾಯಿ ತೊಗೊಂಡ್ ಬಂದ್ರೆ ಇದನ್ನ ಸಿಗ್ಬಿಡ್ತದೆ ನಿಮ್ಗೆ. ನೆಕ್ಸ್ಟ್ ಗ್ರೇ ಕಲರ್ದು Ashok Leyland K16 2021 ಹೊಸ ಮಾಡೆಲ್, 21, ಬರೀ ಒಂದು 3 ವರ್ಷ ಓಲ್ಡ್ ಗಾಡಿ.
21.
Owner sir?
Single owner ಇದೆ.
Single owner. ನೀವು ತಗೊಂಡ್ರೆ ಸೆಕೆಂಡ್ ಓನರ್ ಆಗ್ತೀರಾ. ವೆಲ್ ಕ್ಲೀನ್ ವೆಲ್ ಮೇಂಟೈನ್ ಮಾಡಿದ್ದಾರೆ. ಟೈರ್ ಕಂಡೀಷನ್ ನಾವು ನೋಡ್ತಾ ಇರ್ಬೋದು, ಸೂಪರ್ ಆಗಿದೆ. ಗ್ರೇ ಕಲರ್ ಗಾಡಿ. ನಿಮ್ಗೆ ಗೂಡ್ಸ್ ಏನಾನ ಪ್ಲಾನ್ ಮಾಡ್ತಾ ಇದ್ರೆ ಬನ್ನಿ. ಎಷ್ಟು ರನ್ ಆಗಿದೆ ಸರ್ ಇದು?
ಇದು 95.
ನೋಡ್ತಾ ಇರ್ಬೋದು. ಏನ್ ಹೇಳ್ತಾ ಇದ್ದೀರಾ price?
Sir, 775.
775 price quote ಮಾಡಿದ್ದಾರೆ. ಬಂದು ಮಾತಾಡಿದ್ರೆ ಹೆಚ್ಚು ಕಡಿಮೆ ಆಗುತ್ತೆ.
ಅಲ್ವಾ? ಹಾಂ.
ನಿಯಾಸ್ ಸರ್, ಈಗ ನಾವು ಬಂದು ಆಲ್ಮೋಸ್ಟ್ 15 to 18 ವೆಹಿಕಲ್ದು ರಿವ್ಯೂ ತಗೊಂಡಿದ್ವಿ. ಎಲ್ಲ ಲೋ ಬಜೆಟ್ನಿಂದ ಹೈ ಬಜೆಟ್ ನೀವು ರಿವ್ಯೂ ತೋರಿಸಿದ್ದೀರಾ. ನಮ್ಗೆ ಬೇರೆ ಕಡೆನಿಂದ ಇಲ್ಲಿ ತಗೊಂಡ್ರೆ ಏನೇನು ಬೆನಿಫಿಟ್ ಕೊಡ್ತಾ ಇದ್ದೀರಾ? ಪ್ಲಸ್ ನೀವು ಮುಂಚೆ ಹೇಳಿದ್ದೀರಾ ಏನು ಫುಲ್ ಕ್ಯಾಶ್ ತಗೊಂಡ್ಬಿಟ್ರೆ ಒಂದು 10,000 ಏನು ಕ್ಯಾಶ್ ಡಿಸ್ಕೌಂಟ್ ಕೊಡ್ತಾ ಇದ್ದೀರಾ ಅಂತ ಒಂಚೂರು ಹೇಳಿ ನಮ್ಮ ವ್ಯೂವರ್ಸ್.
ಫುಲ್ ಕ್ಯಾಶ್ಗೆ ಬಂದರೆ ನಾವು ಲೋನ್ ಆಪ್ಷನ್ಗೆ ಇವಾಗ ನಿಮಗೆಲ್ಲ ಇಷ್ಟೊಂದು ಪ್ರೈಸ್ ಕೊಟ್ಟಿದ್ದೀನಲ್ಲ, ಎಲ್ಲ ಲೋನ್ ಆಪ್ಷನ್ಸ್ಗೆ.
ಓಕೆ,
ಫುಲ್ ಕ್ಯಾಶ್ ಬಿಸ್ನೆಸ್ ಏನಾದರೆ ಅದರಲ್ಲಿ ಒಂದು 10,000, 15,000 ರೂಪಾಯಿ ಡಿಸ್ಕೌಂಟ್ ಎಲ್ಲ ಇರ್ತದೆ.
ಸ್ವಲ್ಪ ಪ್ರೈಸ್ನಲ್ಲಿ ಕಡಿಮೆ ಮಾಡಿ ಮತ್ತೆ ಕ್ಯಾಶ್ ಡಿಸ್ಕೌಂಟ್ ಮಾಡ್ಕೊಡ್ತೀರಿ.
ಹಾಂ ಹಾಂ
ಪ್ಲಸ್ ಏನೇನು ಬೆನಿಫಿಟ್ ಇದೆ ಸರ್ ನಿಮ್ಮ ಹತ್ರ ತಗೊಂಡ್ರೆ? ಏನಾನ ಸಪೋಸ್ ಈಗ commercial ವೆಹಿಕಲ್ ಇರುತ್ತೆ, ಏನು ಆಯಿಲ್ ಚೆಕಪ್ ಫ್ರೀ ಎಲ್ಲ, ಆಯಿಲ್ ಜನರಲ್ ಚೆಕಪ್ ಎಲ್ಲ ಮಾಡ್ಕೊಡ್ತೀವಿ.
ಹಾಂ ಹಾಂ ಜನರಲ್ ಚೆಕಪ್ ಎಲ್ಲ ಚೆಕಪ್ ಮಾಡಿಸ್ಕೊ. ವ್ಯಾಪಾರ ಆದಮೇಲೆ ಎಲ್ಲ ತಗೊಂಡು ಹೋಗಿ ಜನರಲ್ ಚೆಕಪ್ ಮಾಡಿಸ್ಬಿಟ್ಟೆ ಕೊಡೋದು ಗಾಡಿ ಯಾವ ಕೊಟ್ಟರು.
Okay,
ಯಾರು ತಗೊಂಡು ಹೋಗೋದು ಬಡವ್ರು ಬಗ್ರು. ಗಾಡಿ ಇದೇನು ಹೊಸ ಶ್ರೀಮಂತರು ಯಾರು ತಗೊಂಡು ಶೋಕಿಗೆ ತಗೊಂಡು ಹೋಗಲ್ಲ.
correct sir, correct sir,
ಹೊಟ್ಟೆ ಸಾಕಳಗೆ ಗಾಡಿ ತಗೊಂಡು ಹೋಗೋದು ಇದು.
correct sir.
ಅಂಥದ್ರಲ್ಲಿ ಇರೋದ್ರಲ್ಲಿ ಒಳ್ಳೆ ಗಾಡಿ ಕೊಡಿಸ್ತೀವಿ, ನಮ್ಮರಲ್ಲಿ ಕೊಡ್ತೀವಿ.
Okay, ಬಟ್ ಈಗ ಮಾರ್ಕೆಟ್ನಲ್ಲಿ ಸುಮಾರು ಶೋರೂಮ್ ಇದೆ, ನಿಮ್ಮ ಹತ್ರ ತಗೊಂಡ್ರೆ ಏನೇನು ಬೆನಿಫಿಟ್ ಕೊಡ್ತಾ ಇದ್ದೀರಾ ಈ ಪ್ರೈಸ್ ವೈಸ್ ನಲ್ಲಿ?
ಹಾ, ಇದೇ ಹೇಳ್ತಾ ಇದೀನಲ್ಲ, ಅದೇ ಹೇಳ್ತಾ ಇದೀನಲ್ಲ, ಎಲ್ಲರೂ ಬರೋದು ಬಡವ್ರು ಬಗ್ರು ಹೊಟ್ಟೆ ಸಾಕಳಕ್ಕೆ ಬರೋದು ಇಲ್ಲಿಗೆ ತಗೊಳಕ್ಕೆ.
Correct sir, correct sir.
ನಾನು ಬದುಕ್ತೀನಿ ಮಾಡ್ತೀನಿ ಅಂದ್ಬಿಡಿ ಅಣ್ಣ, ಒಂದ್ ಗಾಡಿ ತಗೊಂಡು ಹೋಗೋದು, ನನ್ನ ಮನೆ ಸಂಸಾರ ಸಾಕ್ತತೀನಿ, ಬದುಕತೀನಿ ಅಂದ್ಬಿಟ್ಟು ತಗೊಂಡು ಹೋಗೋದು.
Correct sir. Correct.
ಶೋಕಿಗೆ ಗಾಡಿ ತಗೊಂಡು ಯಾರು commercial ಗಾಡಿ ಯಾರು ಶೋಕಿಗೆ ತಗೊಂಡು ಹೋಗಲ್ಲ.
Correct.
ಗಾಡಿ ತಗೊಂಡು ಹೋದ್ರೆ ನನ್ನ ಮನೆ ಮಠ ಸಾಕೊಳ್ಳೋಕೆ, ಮಟ್ಕೊಳಕ್ಕೆ, ನನ್ನ ಹೆಂಡತಿ ಮಕ್ಳಿಗೆ ಸಾಕೊಳ್ಳೋಕೆ, ನೋಡ್ಕೊಳಕ್ಕೆ ಅನುಕೂಲ ಆಗಲಿ ಅಂದ್ಬಿಟ್ಟು ಗಾಡಿ ತಗೊಂಡು ಹೋಗೋದು.
Correct sir.
ಅಂತದ್ರಲ್ಲಿ ಇರೋದ್ರಲ್ಲಿ ಜಿನ್ಯನ್ ಗಾಡಿ ಕೊಡೋ ಜವಾಬ್ದಾರಿ ನಮ್ದು.
ಜೆನ್ಯನ್ ಗಾಡಿ ಕೊಡ್ತೀರಾ, ಪ್ಲಸ್ ಪ್ರೈಸ್ ಮಾರ್ಕೆಟ್ಗಿಂತ ಕಡಿಮೆ ಕೊಡ್ತೀರಾ, ಪ್ಲಸ್ ಕ್ಯಾಶ್ ಡಿಸ್ಕೌಂಟ್ ಮಾಡ್ಕೊಡ್ತೀರಾ, ಪ್ಲಸ್ ಗಾಡಿ ಇಲ್ಲಿ ತಗೊಂಡ್ರೆ Loan option ಕೊಡ್ತೀರಾ.
ಕಡಿಮೆ ಕೊಡೋಣ. Loan option ಇದೆ.
ಏನು ಡಾಕ್ಯುಮೆಂಟ್ಸ್ ಮೇಲೆ ಇಲ್ಲ 100% ಲೋನ್ ಮಾಡ್ಕೊಡ್ತೀರಾ ಸರ್?
ಡಾಕ್ಯುಮೆಂಟ್ ಮೇಲೆ ಇದಾಗೋದು.
ಕರೆಕ್ಟ್. ಡಾಕ್ಯುಮೆಂಟ್ಸ್ ಚೆನ್ನಾಗಿದ್ರೆ, ನಿಮ್ಮ ಸಿವಿಲ್ ಗಿವಿಲ್ ಚೆನ್ನಾಗಿದ್ರೆ 80 to 90% maximum loan ಮಾಡ್ಕೊಡ್ತಾರ.
ಸಿವಿಲ್ ಎಲ್ಲ ಓಕೆ ಆಗ್ಬೇಕಲ್ಲ.
Plus ಇಲ್ಲಿ ಗಾಡಿ ತಗೊಂಡ್ರೆ ಡೌಟ್ ಫ್ರೀ, ನಿಮ್ಗೆ ಜರ್ನಲ್ ಚೆಕಪ್ ಎಲ್ಲ, ಆಯಿಲ್ ಚೇಂಜ್, ಫಿಲ್ಟರ್ ಎಲ್ಲ, ಮೆಕ್ಯಾನಿಕಲ್ ಏನೇನು ರಿಲೇಟೆಡ್ ಇರುತ್ತೆ.
ದುಡ್ಡು ಫ್ರೀ, ಜನರಲ್ ಚೆಕಪ್. ಅಷ್ಟೊಂದು ಇದಿದ್ರೆ ಒಂದ್ ನಾಲ್ಕು ಕಸ್ಟಮರ್ ಇದಾರೆ. ಏ ರಾಜಣ್ಣ, ರಾಜಣ್ಣ ಬಾಪಾ, ಬೈಲಿ ಬೈಲಿ, ನಿನ್ ಗಾಡಿ ತಗೊಂಡಿದ್ಯಾ ತಾನೆ? ನಮ್ಮ ಹತ್ರ ಗಾಡಿ ತಗೊಂಡಿದ್ಯಾ ತಾನೆ ನೀನು? ಯಾರು ಹೆಚ್ಚು ಕಮ್ಮಿ ಆಗಿದೆ ನಿನ್ಗೆ ನನ್ನ ವ್ಯವಹಾರದಲ್ಲಿ?
ಎರಡು ಗಾಡಿ ತೆಗ್ದು ಎರಡು ಗಾಡಿ.
ಹಾ, ತಗೊಳ್ಳೋದು.
ಎಲ್ಲಿಂದ ಬಂದಿದ್ದೀರಾ?
ನಾವು ಅಜ್ಜಿಪುರ.
ಸರ್, ನಿಮ್ಮ ಹೆಸರು?
ರಾಜು.
ರಾಜು. ಎಲ್ಲಿಂದ ಬಂದಿದ್ದೀರಾ ಸರ್?
ರಾಮಜ್ಜಿಪುರ, ರಾಮಪುರ ಪಕ್ಕ.
ರಾಮಾಜಿಪುರ. ಓಕೆ. ಇಲ್ಲಿ ಎಷ್ಟು ವೆಹಿಕಲ್ ತಗೊಂಡಿದ್ದೀರಾ ಸರ್ ಈ ಶೋರೂಮ್?
ನಾವು ಎರಡು ಗಾಡಿ ತಗೊಂಡು ಎರಡು ಗಾಡಿ ಏನು ಪ್ರಾಬ್ಲಮ್ ಏನು ಏನು ಏನಿಲ್ಲ.
ಏನ್ ಸ್ಯಾಟಿಸ್ಫೈಡ್ ಇದೆ ಸರ್ ನಿಮ್ಗೆ ಗಾಡಿ ತಗೊಂಡ್ರೆ? ಇಲ್ಲಿ ಹೆಂಗ್ ಗೊತ್ತಾಯ್ತು ಸರ್ ಇಲ್ಲಿ ಶೋರೂಮ್ ಇದೆ ಅಂತ? ಏನ್ ಪರಿಚಯ?
ನಾವು ಅವ್ರು ಆವಾಗಿಂದ ಆ ಕಡೆ ಬರ್ತೀರ. ಆಮೇಲೆ ನಮ್ಗೆ ಪರಿಚಯ ಇತ್ತು ಸುಮಾರಿಂದ,
ನಾವೆಲ್ಲ ಈಗ್ರೆಲ್ಲ ಹಳುಬ್ರು, ನಾವೆಲ್ಲ ಯಾವಾರದಲ್ಲಿ
ಹಾ ಹಾ
ತುಂಬ ಪರಿಚಯ ಇತ್ತು.
ಹಳುಬ್ರು. ಅಲ್ಲಿ ಅವರು ನಿಂತವ್ರೆ, ಕೇಳ್ಕೊಳ್ಳಿ ನಮ್ಮ ಹತ್ರ ಯಾವ ಹೆಂಗೆ
ಓಕೆ.
ದೊಡ್ಡ ಗಾಡಿಗಳು, ದೊಡ್ಡ ಗಾಡಿ ಎರಡು ಗಾಡಿ ಕೊಟ್ಟರೆ, ಚಿಕ್ಕ ಗಾಡಿ ಒಂದು ಗಾಡಿ ಕೊಟ್ಟರು.
ಅಂತ ಅಂದ್ಬಿಟ್ಟು.
ಗಾಡಿ ಕಂಡೀಷನ್ ಗಿಂಡೀಷನ್ ಚೆನ್ನಾಗಿದೆ, ಏನ್ ಮೋಸ ಗೀಸ ಆಗಿಲ್ಲ ಬೇರೆ ತರ ಮೋಸ ಏನ?
ಎಲ್ಲ ಏನು ಪ್ರಾಬ್ಲಮ್ ಆಗಿಲ್ಲ, ಚೆನ್ನಾಗಿ ಕೊಡ್ತವೆ.
Okay sir, okay sir, thank you sir. ಎಲ್ಲಿಂದ ಬಂದಿದ್ದೀರಾ?
ಇಲ್ಲೇ ಬುಗುತ್ಕಳಿ ಸರ್, ಇಲ್ಲೇ ಹತ್ರ.
ಏನ್ ಹೆಸರು ಸರ್ ನಿಮ್ದು?
ಅಶೋಕ್ ಅಂತ.
ಅಶೋಕ್. ಎಷ್ಟು ಗಾಡಿ ತಗೊಂಡಿದ್ದೀರಾ ಸರ್ ಇಲ್ಲಿ?
ಒಂದು ಬುಲಾರ್ ತಗೊಂಡಿದ್ದು ಸರ್, 1.7.
ಒಂದ್ ಗಾಡಿ ತಗೊಂಡಿದ್ದೀರಾ. ಯಾವಾಗ ತಗೊಂಡಿದ್ದೀರಾ ಸರ್?
ಈಗ ಒಂದು 3 ತಿಂಗಳಾಯ್ತು ಸರ್.
3 ತಿಂಗಳಾಯ್ತು. ಏನಾನ ನಿಮ್ಗೆ documents related plus mechanic related ಏನಾನ ತೊಂದರೆ ಕೊಡ್ತು ಸರ್ ಗಾಡಿ?
ಏನಿಲ್ಲ ಸರ್, ಏನು ಮೋಸ ಮಾಡಿಲ್ಲ, ಎಲ್ಲ ಕರೆಕ್ಟಾಗಿ
ಏನ್ ಚೆನ್ನಾಗಿದೆ. ರೇಟ್ ವೈಸ್ ಸರ್ ಬೇರೆ ಮಾರ್ಕೆಟ್ನಿಂದ ನಿಮ್ಗೆ ಇಲ್ಲಿ ಕಂಪೇರ್ಡ್ ಡಿಸ್ಕೌಂಟ್ ಸಿಗುತ್ತೆ.
ಒಂದು 10,000 20,000 ಕಮ್ಮಿ ಕೊಟ್ಟರು ಸರ್.
ನೋಡ್ತಾ ಇರ್ಬೋದು, ಒಳ್ಳೆ ಡಿಸ್ಕೌಂಟ್ ಇದೆ. ಪ್ಲಸ್ ಗಾಡಿ service plus pin to pin ನಿಮ್ಗೆ ಡಾಕ್ಯುಮೆಂಟ್ಸ್ ಎಲ್ಲ ಕ್ಲಿಯರ್ ಮಾಡ್ಕೊಡ್ತಾರಾ ಸರ್. ಎಲ್ಲಿಂದ ಬಂದಿದ್ದೀರಾ?
ಸರ್, ಯಳಂದೂರು ತಾಲೂಕು, ಹೇರೂರು.
ಯಲ್ಲಂದೂರು ತಾಲೂಕು, ಯರಿಯೂರು.
ಹಾಂ
ಓಕೆ. ಯಾವಾಗ ಬಂದಿ, ಎಷ್ಟು ಗಾಡಿ ತಗೊಂಡಿದ್ದೀರಾ ಸರ್ ಇಲ್ಲಿ?
ಸರ್, ಇವ್ರದ್ದು ಒಂದು ಗಾಡಿ ತಗೊಂಡು 8 ತಿಂಗಳಾಯ್ತು ತಗೊಂಡು.
8 ತಿಂಗಳಾಯ್ತು. ಏನಾನ ತೊಂದರೆ ಆಯ್ತು ಸರ್ ನಿಮ್ಗೆ ಡಾಕ್ಯುಮೆಂಟ್ಸ್ ನಲ್ಲಿ, ಮೆಕ್ಯಾನಿಕಲ್ ಪ್ರಾಬ್ಲಮ್ ಏನಾನ?
ಏನು ತೊಂದರೆ ಇಲ್ಲ. ಏನು ಗಾಡಿ ಕಂಡೀಷನ್ ಗುಡ್ ಕಂಡೀಷನ್.
ಗಾಡಿ ಗುಡ್ ಕಂಡೀಷನ್ ಅಲ್ಲಿ ಇದೆ. ಪ್ಲಸ್ ಬೇರೆ ಕಡೆನಿಂದ ತಗೊಂಡ್ರೆ ಇಲ್ಲಿ ಏನ್ ಬೆನಿಫಿಟ್ ಸರ್ ನಿಮ್ಗೆ?
ಪರವಾಗಿಲ್ಲ, 10 20 ಒಂದು 10,000 20,000 ಬಿಟ್ಟು ಕೊಡ್ತಾರೆ.
ಕಡಿಮೆನಲ್ಲಿ ಸಿಗ್ತದೆ. Okay sir, thank you sir, thank you.
ತಗೊಂಡಿದ್ರು bada dost 22 ಮಾಡ್ಲು.
ಹಾ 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 ಹಾ
ಅದ್ ತಗೊಂಡು ತಿರ್ಗಾ ನಮ್ಮ ಹತ್ರ ಗಾಡಿ ತಗೊಳಕ್ ಬಂದವ್ರೆ.
ಇನ್ನೊಂದು ಕಸ್ಟಮರ್ಗೆ ಕರ್ಕೊಂಡು ಬಂದಿದ್ದಾರೆ ಸರ್.
ಇನ್ನೊಂದ್ ಕಸ್ಟಮರ್ ಕರ್ಕೊಂಡ್ ಬಂದವ್ರೆ.
ನಿಮ್ಮ ನೇಮ್ ಸರ್?
ಅಫ್ರೀದ್.
ಅಫ್ರೀದ್. ಕಬ್ಲಿಯ ಗಾಡಿ?
ಗಾಡಿ ಲೆಕ್ಕ एक ಮಹಿನಾ ಹುವಾ.
ಒಂದು ತಿಂಗಳಾಯ್ತು. ಎಲ್ಲಿಂದ ಬಂದಿದ್ದೀರಾ ನೀವು?
ಇಲ್ಲ, ಮೈಸೂರು.
ಮೈಸೂರು. ಎಷ್ಟು ಈ ಫೀಲ್ಡ್ನಲ್ಲಿ ಎಷ್ಟು ವರ್ಷದಿಂದ ಇದ್ದೀರಾ ನೀವು?
ನಾವು ಇದೀವಿ ಒಂದು 3 ವರ್ಷದಿಂದ.
ನಿಮ್ಗೆ ಟೆಕ್ನಿಕಲಿ ಗಾಡಿ ಮೆಕ್ಯಾನಿಕಲಿ ಎಲ್ಲ ಗುಡ್ ಇದೆ.
ಗಾಡಿ ಎಲ್ಲ ಚೆನ್ನಾಗೈತೆ ಸರ್, ಒಂಚೂರು ಏನು ಕಂಪ್ಲೇಂಟ್ ಇಲ್ಲ.
ಇದು ಶೋರೂಮ್ ಬಗ್ಗೆ ಹೆಂಗ್ ಗೊತ್ತಾಯ್ತು ಸರ್ ನಿಮ್ಗೆ?
ಶೋರೂಮ್ ಬಗ್ಗೆ ನಮ್ಮ ಹುಡುಗ ಇನ್ನೊಬ್ಬ ಇದ್ದಾನೆ, ಅವ್ನು ಕರ್ಕೊಂಡ್ ಬಂದಿದ್ದು.
ರೆಫರೆನ್ಸ್ ಕೊಟ್ಟಿದ್ದಾರೆ, ನೀವು ಬಂದು ತಗೊಂಡಿದ್ದೀರಾ, ಟ್ರಸ್ಟೆಡ್ ಮಾಡಿದ್ದೀರಾ.
ಹಾಂ,
ಪ್ಲಸ್ ನಿಮ್ಗೆ documents related plus mechanic related ಏನು ಪ್ರಾಬ್ಲಮ್ ಏನಾಗಿಲ್ಲ, ಮೋಸ ಗೀಸ ಏನಾಗಿಲ್ಲ ಸರ್?
ಏನೂ ಇಲ್ಲ, ಏನು ಪ್ರಾಬ್ಲಮ್ ಆಗಿಲ್ಲ, ಏನೂ ಆಗಿಲ್ಲ ಸರ್.
ಇಲ್ಲ, ತುಂಬಾ ಶೋರೂಮ್ಸ್ ಇದೆ ಅಲ್ಲ, ಅಲ್ಲಿಂದ ಇಲ್ಲಿ ಏನು ಬೆನಿಫಿಟ್ ಸಿಕ್ಕಿದೆ ನಿಮ್ಗೆ?
ಸರ್, ಅಲ್ಲಿಂದ ಗಾಡಿಗಳು ನಾವು ಹೋಗಿ ಬೇರೆ ಕಡೆ ಎಲ್ಲ ವಿಚಾರಿಸಿದ್ವಿ, ಗಾಡಿಗಳು ಚೆನ್ನಾಗಿರಲಿಲ್ಲ.
ಹಾಂ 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 ಗಾಡಿ ಮತ್ತೆ ಪ್ಲಸ್ ಪ್ರೈಸ್ ಅನ್ನ ಹೈ ಇರಬೇಕು.
ಇಲ್ಲಿ ಗಾಡಿ ನೋಡಿದ ತಕ್ಷಣನೇ ಇಷ್ಟ ಆಯಿತು.
ಪ್ಲಸ್ ಇಲ್ಲಿ ನಿಮ್ಗೆ ಪ್ರೈಸ್
ಪ್ರೈಸ್ ಎಲ್ಲ ಬೇರೆ ಕಡೆ ಥರ ಜಾಸ್ತಿ ಏನಿಲ್ಲ, ಕಮ್ಮಿನೇ ಐತೆ ಪ್ರೈಸ್ ಇರಲಿಲ್ಲ.
ರೀಸನಬಲ್ ಪ್ರೈಸ್ ಇದೆ. ಪ್ಲಸ್ ಕ್ಯಾಶ್ ಡಿಸ್ಕೌಂಟ್ ಏನಾನ ಸಿಕ್ಕಿದೆ ಸರ್ ನಿಮ್ಗೆ?
ರೀಸನಬಲ್ ಪ್ರೈಸ್ಗೆ ಸಿಕ್ತು, ಎಲ್ಲ ಸಿಕ್ಕಿದೆ ಸರ್.
ಕ್ಯಾಶ್ ಡಿಸ್ಕೌಂಟ್ ಅನ್ನ ಕೊಟ್ಟಿದ್ದಾರೆ ಸರ್. ನಿಮ್ಮ ಹೆಸರು?
ಅತಿಕ್ ಅಂದ್ಬಿಟ್ಟು.
ಅತಿಕ್, ನೀವು ಏನು ಗಾಡಿ ತಗೊಂಡಿದ್ರಿ ಇಲ್ಲ ನೋಡಕ್ಕೆ ಬಂದಿದ್ದೀರಾ?
ಇಲ್ಲ, ಗಾಡಿ ನಮ್ಮ ಹತ್ರ ಮೂರು ಗಾಡಿ ಅವೆ, ಇನ್ನೊಂದು ಗಾಡಿ ಪರ್ಚೇಸ್ ಮಾಡಕ್ಕೆ ಬಂದಿದ್ದೀವಿ.
ಮೂರು ಗಾಡಿ. ಈ ಶೋರೂಮ್ ಹೆಸರು ಹೆಂಗ್ ಗೊತ್ತಾಯ್ತು ಸರ್?
ನಮ್ಮ ತಮ್ಮ ಕರ್ಕೊ ಬಂದ.
ಇವ್ರು ರೆಫರೆನ್ಸ್ ಕೊಟ್ಟಿದ್ದಾರೆ ನಿಮ್ಗೆ. ಈಗ ಗಾಡಿ ಪಟ್ ನೋಡಿದ್ದೀರಾ ಸರ್ ಇಲ್ಲಿ?
ನೋಡಿದ್ದೀವಿ, ಬರ್ತಾ ಇದೆ.
ಶೋರೂಮ್ ಬಗ್ಗೆ ಏನು ಫೀಡ್ಬ್ಯಾಕ್ ಕೊಡ್ತೀರಾ ಸರ್? ಒಳ್ಳೆ ನಿಮ್ಗೆ ಸರ್ವಿಸ್ ಕೊಡ್ತಾರಾ? ಪ್ಲಸ್ 5 ಸ್ಟಾರ್ ಕೊಡ್ಬೋದು, 5ನಲ್ಲಿ 5% ಕೊಡ್ತೀರಾ?
ಒಳ್ಳೆ ಇದೆ ಸರ್, 5 ಸ್ಟಾರ್ ಕೊಡ್ಬೋದು. ಹಾಂ.
Okay sir, thank you sir, ತುಂಬ ತುಂಬ thank you.